ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪರಮಾತ್ಮನ ಸ್ವರೂಪರಾದಂತಹ ಸಕಲ ಜೀವರಾಶಿಗಳಲ್ಲಿ ಪರಮಾತ್ಮನನ್ನು ಕಂಡು ಎಲ್ಲವೂ ಆ ಸದ್ಗುರುವಿನ ಕೃಪಾ ಅನ್ನುವಂತಹ ಭಾವವನ್ನು ನಮ್ಮಲ್ಲಿ ಮೂಡಿಸುವಂತ ಹೇಳಿ ಆ ಸಿದ್ಧಾರೂಢ ಪರಮಾತ್ಮನಲ್ಲಿ ವಿಶೇಷವಾಗಿ ಬೇಡಿಕೊಳ್ಳೋದು ನೋಡ್ರಿ. ಶರಣರೊಳಗೆ ವೈದ್ಯ ಸಂಗಣ್ಣ ಅಂತ ಹೇಳ್ಕಾರ ಒಬ್ಬ ದೊಡ್ಡ ಶರಣರಾಗಿ ಹೋದರು. ವೈದ್ಯ ಸಂಗಣ್ಣನವರು ವೃತ್ತಿಯಿಂದ ವೈದ್ಯರಾಗಿದ್ದರು. ಅವರು ದೇಹಕ್ಕೆ ಸಂಬಂಧಪಟ್ಟಂತಹ ಎಂಥ ರೋಗಿದ್ರೂ ಸಹಿತ ಅದನ್ನು ತಮ್ಮ ಔಷಧೋಪಚಾರದ ಮುಖಾಂತರವಾಗಿ ಪರಿಹಾರ ಮಾಡ್ತಿದ್ದರು. ಅವರು ಒಂದು ವಚನ ಬರೀತಾರೆ ನೋಡ್ರಿ, ಆ ವಚನ ಅರ್ಥ ಆಗೋದನ್ನು ಕಷ್ಟ ಐತಿ, ಆದ್ರೂ ಸಹಿತ ಅದರ ಮರ್ಮವನ್ನು ಸ್ವಲ್ಪ ತಿಳ್ಕೊಂಡಿವಪ್ಪ ಅಂದ್ರೆ ಅದರೊಳಗಿದ್ದಂಥ ಶ್ರೇಷ್ಠತೆ ನಮಗೆ ಗೊತ್ತಾಗ್ತೈತಿ. ಅಂಗಾಲ ಮೇಲನ ದೊಡ್ಡಂಗುಷ್ಟ ಮಧ್ಯದಲ್ಲಿ ಪೃಥ್ವಿನಾಡಿ, ನಾಭಿ ಮೂತ್ರನಾಳದ ನಾಲ್ಕಂಗುಲ ಮಧ್ಯದಲ್ಲಿ ಅಪ್ಪುನಾಡಿ, ಉಡಸೂತ್ರನಾಭಿ ಮೊದಲಾದ ಪಂಚಾಂಗುಲ ಮಧ್ಯದ ಮೇಲೆಸೆಯಲ್ಲಿ ತೇಜನಾಡಿ, ಇಡಾ ಪಿಂಗಳ ಮಧ್ಯದಲ್ಲಿ ವಾಯುನಾಡಿ, ಸುಷುಮ್ನನಾಳದ ಅಂಗುಲ ನಡುಮಧ್ಯದಲ್ಲಿ ಆಕಾಶ ಕೈದಿದ ನಾಡಿ, ಇಂತಿ ಪಂಚಪಥವನೈದುವ ನಾಡಿಯಲ್ಲಿ ಆಡುವ ಆತ್ಮನ ವಿವರದ ದೆಸೆಯನರಿದು ಇಂತಿ ಐದು ಮುಚ್ಚಿ ಮೇಗಳ ಬ್ರಹ್ಮರಂಧ್ರದಲ್ಲಿ ಏಯಿದರೆಮ್ಮ ಈದರೆಮ್ಮ ವೈದ್ಯರು ನಾದಬಿಂದು ಕಳೆಗತೀತ ನೋಡ ಮರುಳ ಶಂಕರ ಪ್ರಿಯ ಸಿದ್ಧರಾಮೇಶ್ವರ ಲಿಂಗವು ಅಂಥೇಳಿ ಎಷ್ಟೊಂದು ಜ್ಞಾನಿಗಳಿದ್ದರು ಆಗಿನ ಶರಣರು ಅಂತ. ಮುಖ್ಯವಾಗಿ ಪಂಚನಾಡಿಗಳು ಅದಾವಂತ, ವೈಜ್ಞಾನಿಕವಾಗಿಯೂ ಸಹಿತ ದೃಢಪಟ್ಟೈತಿ. ಪೃಥ್ವಿನಾಡಿ, ಅಪ್ಪುನಾಡಿ, ಉಡಸೂತ್ರನಾಡಿ, ತೇಜನಾಡಿ, ವಾಯುನಾಡಿ, ಹಿಂಗೆ ಐದು ನಾಡಿಗಳು ನೋಡ್ರಿ. ಇವು ಎದಕ್ಕೆ ಸಂಬಂಧಪಟ್ಟಿದ್ದು ಅದಾವಂದ್ರೆ ಪೃಥ್ವಿ, ಆಕಾಶ, ವಾಯು, ಅಗ್ನಿ ಮತ್ತು ಜಲ. ಪಂಚಮಹಾಭೂತಗಳ ಪಂಚೀಕರಣಗೊಂಡು ಉತ್ಪತ್ತಿಯಾದಂಥ ಈ ಶರೀರ. ಈ ಶರೀರ ಇವತ್ತು ನಿರ್ಮಾಣ ಆಗೈತಲ್ಲ, ಮುಖ್ಯವಾಗಿರುವ ಈ ಐದು ನಾಡಿಗಳು, ಈ ಐದು ನಾಡಿಗಳ ಒಂದು ರೂಪದಿಂದ ಉಂಟಾದಂತಹ ಈ ಶರೀರದ ಅಸ್ತಿತ್ವಕ್ಕೆ ಕಾರಣೀಭೂತ ಯಾವುದಾಗೈತಿಪ್ಪ ಅಂದ್ರೆ ಆತ್ಮ. ಈ ವೈದ್ಯರು ಏನು ಹೇಳ್ತಾರಂದ್ರೆ, ಈ ಐದು ನಾಡಿಗಳಿಂದ ಈ ಶರೀರ ಉತ್ಪತ್ತಿ ಆಯ್ತೇನೋ ನಿಜ, ಆದ್ರೆ ಯಾವಾಗ ಈ ಐದು ನಾಡಿಗಳ ಮಧ್ಯದಲ್ಲಿ ಹರಿದಾಡುವಂಥ ಆತ್ಮನ ಅಸ್ತಿತ್ವ ಇಲ್ಲದಂಗಾಗತೈತಿ, ಇದು ಒಂದು ಜಡವಸ್ತು ಆಗಿಬಿಡ್ತೈತಿ. ಅದಕ್ಕಾಗಿ ಏನು ಮಾಡ್ಬೇಕಂತಂದ್ರೆ, ಆ ಒಂದು ಶರೀರದಲ್ಲಿ ಆತ್ಮ ಇರೋದ್ರೊಳಗನ ಅದನ್ನು ಸಾಧನವಾಗಿ ಇಟ್ಟುಕೊಂಡು ನಾದಬಿಂದು ಕಳೆಗತೀತವಾದಂತಹ ಆ ಚೈತನ್ಯ ವಸ್ತುವನ್ನು ತಿಳ್ಕೊಂಡು ಬ್ರಹ್ಮರಂಧ್ರವನ್ನು ಸೀಳಿ ಪರಮಾತ್ಮನಲ್ಲಿ ಐಕ್ಯವಾಗುವುದನ್ನು ಜೀವನದ ಸಾರ್ಥಕತೆ ಅಂತ ಹೇಳಿ ವೈದ್ಯ ಸಂಗನನವರು ನಮಗೆ ಹೇಳಕತ್ತಾರ. ವೈದ್ಯೋ ನಾರಾಯಣೋ ಹರಿಹಿ ಅಂತ ಹೇಳಿದಾರೆ. ಪ್ರತ್ಯಕ್ಷ ಭಗವಂತ, ಕಣ್ಣಿಗೆ ಕಾಣಿಸುವಂತಹ ದೇವರು ಯಾರಪ್ಪ ಅಂದ್ರೆ ವೈದ್ಯರು. ಆ ವೈದ್ಯರು ನಮ್ಮನ್ನು ಕಾಪಾಡ್ತಾರೆ, ಶರೀರವನ್ನು ರಕ್ಷಣೆ ಮಾಡ್ತಾರೆ. ಮೋಕ್ಷವನ್ನು ಹೊಂದಲಿಕ್ಕೆ, ಬಂಧನದೊಳಗೆ ಸಿಲುಕಲಿಕ್ಕೆ ಎಲ್ಲದಕ್ಕೂ ಕಾರಣವಾದಂಥ ಈ ಶರೀರವನ್ನು ಅಲ್ಲಗಳಿಬಾರ್ದು. ಇದರ ಮಹತ್ವವನ್ನು ತಿಳ್ಕೊಂಡು ಇದನ್ನು ಜೋಪಾನವಾಗಿ ಕಾದು ಇದರ ಸಾಧನವನ್ನಾಗಿಟ್ಕೊಂಡು ಪರಮಾತ್ಮನಲ್ಲಿ ಕೂಡಬೇಕು ನೋಡ್ರಿ. ಇದು ನಿಜವಾದಂತಹ ಒಂದು ಮನುಷ್ಯನ ಧರ್ಮ ಐತಿ.
ನೋಡ್ರಿ, ಯಾವುದೋ ಒಬ್ಬ ವೈದ್ಯರು ನಮಗೆ ದೇವರಾಗಿ ಕಾಣ್ತಾರೆ. ಯಾಕಪ್ಪ ಅಂತಂದ್ರೆ, ಇನ್ನೇನು ಈ ಶರೀರ ಬದುಕುವುದಿಲ್ಲ, ಮುಗಿತು ಇದ್ರದ್ದು ಅನ್ನುವಂಥ ಸಮಯದೊಳಗೆ ನಮ್ಮ ಹತ್ರ ಬಂದು ನಿಂತು, ಏನು ಚಿಂತೆ ಮಾಡಬೇಡ್ರಿ, ಆರಾಮಾಗತ್ತೀರಿ ಅಂತ ಹೇಳಿ ತಮ್ಮ ಒಂದು ಔಷಧೋಪಚಾರವನ್ನು ಕೊಟ್ಟು ಧೈರ್ಯಗುಂದಿದಂಥ ಈ ಆತ್ಮನಿಗೆ ಧೈರ್ಯವನ್ನು ತುಂಬುತ್ತಾರಂದ ಮೇಲೆ ಮತ್ತು ಅವರು ಪ್ರತ್ಯಕ್ಷ ನಾರಾಯಣ ಸ್ವರೂಪರು. ಹೌದು ಅಲ್ಲೋ? ಹೌದು, ಒಪ್ಕೊಳ್ಬೇಕು. ಅದಕ್ಕೆ ಬ್ರಹ್ಮರಂಧ್ರವನ್ನು ಸೀಡಿ ಹೋಗತೈತಂತ ನೋಡ್ರಿ ಆತ್ಮ. ಈ ಪಂಚನಾಡಿಗಳ ಮುಖಾಂತರ ತತ್ವದಿಂದ ನಡ್ಕೊಂಡು ಧರ್ಮ ಪಾಲನೆ ಮಾಡಿ ಯೋಗ್ಯವಾದಂಥ ಯೋಗ ಸಾಧನೆಯನ್ನು ಮಾಡಿದ್ದ ಖರೆ ಆದ್ರೆ ಬ್ರಹ್ಮರಂಧ್ರವನ್ನು ಸೀಳಿ ಆ ಒಂದು ಶರೀರವನ್ನು ಆತ್ಮ ತ್ಯಾಗ ಮಾಡ್ತೈತಿ ಅಂತ ಹೇಳ್ತಾರೆ. ಸಿದ್ಧಾರೂಢರು ಈ ವಿಷಯವನ್ನು ಹುಬ್ಬಳ್ಳಿ ಒಳಗೆ ತಮ್ಮ ಭಕ್ತರಿಗೆ ಉಪದೇಶ ಮಾಡ್ತಿದ್ರು. ಆವಾಗ ತದೇಕ ಚಿತ್ತದಿಂದ ಎಲ್ಲ ಭಕ್ತಾದಿಗಳು, ಮಹಾಮಹಾಜ್ಞಾನಿಗಳು, ದೊಡ್ಡ ದೊಡ್ಡ ಶ್ರೀಮಂತರು ಎಲ್ಲರೂ ಸಹಿತ ತಮ್ಮೊಳಗಿದ್ದಂಥ ಭೇದ ಭಾವಗಳನ್ನು ಮರೆತು ತದೇಕ ಚಿತ್ತದಿಂದ ಸಿದ್ಧಾರೂಢ ಪೋಳು ಹೇಳುವಂತಹ ಬೋಧನೆಯನ್ನು ಕೇಳಾಕತ್ತಾರ. ನೀರಿಲ್ಲದ ಜಳಕ ಮಾಡಿರಬೇಕು, ಮಡಿಯಿಲ್ಲದ ಬಟ್ಟೆ ಉಟ್ಟಿರಬೇಕು, ಊಟ ಮಾಡದ ಹೊಟ್ಟೆ ತುಂಬಿರಬೇಕು, ಗಾಂಜ ಸೇದದ ಗುಂಗು ಹಿಡಿದಿರಬೇಕು, ಜೋಲಿ ಹೋಗಿ ನಿನ್ನ ಪಾದಕ್ಕೆ ಬಿದ್ದಿರಬೇಕನ್ನೋರಂಗ ಎಲ್ಲರಿಗೂ ಅನುಭವ ಬರಾಕತ್ತಿತ್ತು. ಏನಂದ್ರೆ ಊಟ ಮಾಡಲಾರ್ದ ಹೊಟ್ಟೆ ತುಂಬಿದಂಗೆ, ಸ್ನಾನ ಮಾಡಲಾರ್ದ ಸ್ವಚ್ಛ ಆದಂಗೆ, ಬಟ್ಟೆ ಇರಲಾರ್ದ ಮಡಿಯನ್ನು ಉಟ್ಟಂಥ ಅನುಭವ ಸಿದ್ಧಾರೂಢ ಪೋಳ ಮುಂದೆ ಕುಂತಂಥ ಎಲ್ಲ ಭಕ್ತರಿಗೂ ಆಗಾಕತ್ತಿತ್ತು. ಆ ಆನಂದವನ್ನು ಎಷ್ಟು ಅನುಭವಿಸಿರ್ಬಹುದಂತ. ಸಾಕ್ಷಾತ್ ಭಗವಂತ ಭೂಮಿಗೆ ಇಳಿದ ಸಿದ್ಧಾರೂಢರ ರೂಪಧಾರಣೆಯನ್ನು ಮಾಡಿ ಮುಟ್ಟಿ ಮಾತನಾಡಿಸಿ ಪ್ರಸಾದವನ್ನು ಉಣಿಸಿ ಉದ್ಧಾರ ಮಾಡಕತ್ತಾನ. ದರ್ಶನ, ಸ್ಪರ್ಶನ, ಸಂಭಾಷಣ ಎಷ್ಟು ರೀತಿಯಿಂದ ಉದ್ಧರಿಸಿದ ಸದ್ಗುರುನಾಥ ತಮ್ಮ ಭಕ್ತರನ್ನಂತ. ಅಂತಹ ಸದ್ಗುರು ಸಿದ್ಧಾರೂಢರನ್ನು ಪಡೆದಂಥ ನಾವು ಬಹಳ ಪುಣ್ಯವಂತರು ಪುಣ್ಯವಂತರು. ಈ ಶರೀರ ಒಂದಿಲ್ಲ ಒಂದು ದಿವಸ ಮರಿಯಾಗಿ ಹೋಗ್ತೈತಿ ತನ್ನ ಕರ್ತವ್ಯ ಮುಗಿಸಿ. ಈ ಶರೀರವನ್ನು ಆಧಾರವಾಗಿ ಇಟ್ಕೊಂಡಂಥ ಚೈತನ್ಯ ನಾನು, ಆತ್ಮನೇ ನಾನು.
ಸಚ್ಚಿದಾನಂದ ಪರಬ್ರಹ್ಮನು ನಾನು, ನಾದ ಬಿಂದು ಕಳೆಗಳಿಗೆ ಅತೀತನಾದಂಥವನು ನಾ ಅಂಥೇಳಿಕಾರ ಸಾಧನೆ ಮಾಡಿಕೊಂಡವ ಬ್ರಹ್ಮರಂಧ್ರವನ್ನು ಸೀಳಿ ಹೋಗತಾನ ಅಂಥೇಳಿಕಾರ ಸಿದ್ಧಾರೂಢರು ಹೇಳ್ತಿದ್ರು. ಎಲ್ಲರೂ ಕಣ್ಣೊಳಗೆ ನೀರು ಬರ್ತಿತ್ತು. ಇಂತಹ ಮಾತನಾಡುವ ಪರಮಾತ್ಮನನ್ನು ಪಡೆದಂಥ ನಾವು ಎಷ್ಟು ಪುಣ್ಯಾತ್ಮರಿರಬಹುದು, ಎಷ್ಟೊಂದು ಭಾಗ್ಯಶಾಲಿಗಳಿರ್ಬೋದು ಅಂಥೇಳಿ ಎಲ್ಲರೂ ಸಂತೋಷ ಪಡ್ತಿದ್ರು. ಮುಂದೆ ಸಿದ್ಧಾರೂಢ ಅಪ್ಪುಗಳು ದೇಹ ಬಿಟ್ಟ ನಂತರ ನೋಡ್ರಿ, ಕೈಲಾಸ ಮಂಟಪದೊಳಗೆ ಅವರ ಒಂದು ಪವಿತ್ರವಾದಂಥ ಶರೀರವನ್ನು ಶೃಂಗಾರ ಮಾಡಿ, ಈಗ ಏನು ಈ ಕಿರೀಟ ಐತ್ಲ, ಇದೇ ಕಿರೀಟವನ್ನು ಅಪ್ಪನ ಒಂದು ತಲೆಗೆ ತೊಡಸಿದ್ರು. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ ಅಂಥೇಳಿ ಮಹಾಮಂಗಳಾರತಿಯನ್ನು ಮಾಡಿ, ಶ್ರೀಮದ್ ಜಗದ್ಗುರು Siddharoodha Swamy ಮಹಾರಾಜ್ ಕಿ ಜೈ, ಶ್ರೀಮದ್ ಜಗದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ ಅಂತ ಹೇಳ್ಕಾರ ಜಯ ಘೋಷವನ್ನು ಮಾಡಿದಾರ. ಎಲ್ಲರ ಕಣ್ಣೊಳಗೂ ಸಹಿತ ನೀರ. ಎಷ್ಟು ದುಃಖ ಪಟ್ಟಿದ್ರು ಸಿದ್ಧಾರೂಢ ಅಪ್ಪ ಅವ್ರ ದೇಹ ಬಿಟ್ಟಾಗಂದ್ರೆ ನಮ್ಮ ಬಸ್ಲಿಂಗಮ್ಮನವ್ರು ಹೇಳ್ತಿದ್ರು, ನನ್ನ ಹಡೆದ ತಂದೆ ತಾಯಿಯನ್ನು ಕಳ್ಕೊಂಡಾಗೂ ಅಷ್ಟು ದುಃಖ ಆಗಿರ್ಬೇಕಿಲ್ಪ, ನಮ್ಮಪ್ಪನ ನೋಡಿ ಅಷ್ಟು ಕಣ್ಣೀರು ಬಂದಿದ್ದು. ಎಲ್ಲ ಹೆಣ್ಮಕ್ಳು ಬಡ್ಕೊಂಡು ಅತ್ತಿದ್ದು ನೋಡಿದ್ರೆ ಬರೀ ಸಮಾಧಿ ಮಂದಿರದ ಸುತ್ತಲೂ ಕಸ ಹೊಡೆದ್ರೆ ಎರಡು ಚೀಲ ಸಕ್ರೆ ಚೀಲ ಬಳಿಚೂರಿನಿಂದ ತುಂಬಿತ್ತಪ್ಪ. ಅಷ್ಟ ಸಿದ್ಧಾರೂಢಪ್ಪನ ಮ್ಯಾಲ ಭಕ್ತಿ ಇದ್ರಪ್ಪ ಭಕ್ತರು, ಲಕ್ಷೋಪಲಕ್ಷ ಜನ ಕೂಡಿದ್ರಪ್ಪ ಅಂತ ಹೇಳ್ಕಾರ. ಅವ್ರು ಹೇಳುವಾಗ ಅವ್ರ ಕಣ್ಣಾಗ ನೀರು ಬರ್ತಿತ್ತು. ನಮಗನಿಸ್ತೈತಿ ಆ ಪರಮಾತ್ಮನ ಒಂದು ಪ್ರತ್ಯಕ್ಷ ದರ್ಶನ ನಮಗೂ ಯಾಕಾಗಲಿಲ್ಲಪ್ಪ ಅಂತ ಒಮ್ಮೆ ಅನಿಸ್ತೈತಿ. ಮಹಾಮಂಗಳಾರತಿ ನಡೆದೈತಿ. ಗುರುನಾಥಾರೂಢರು ತಮ್ಮೊಳಗೆ ತಾವಾಗಿ ಕಲ್ಲಾಗಿ ಕುಂತು ಬಿಟ್ಟಾರ. ಒಮ್ಮೆ ಸಿದ್ಧಾರೂಢರನ್ನ ನೋಡಿ ದುಃಖ ಪಡ್ತಿದ್ರಂತ, ಮತ್ತೊಮ್ಮೆ ಗುರುನಾಥಾರೂಢರನ್ನ ನೋಡಿ ದುಃಖ ಪಡ್ತಿದ್ರಂತ. ಎಂಥ ಗುರುನಾಥ ಸಿದ್ಧಾರೂಢಜ್ಜ ನಿನ್ನ ಪಡೆದಂಥವ್ರು ನಾವು ಭಾಗ್ಯವಂತರು, ಗುರುನಾಥಾರೂಢಜ್ಜ ನಿನ್ನನ್ನು ಪಡೆದಂಥವರು ನಾವು ಭಾಗ್ಯವಂತರಪ್ಪ, ಭಾಗ್ಯವಂತರು. ಮಹಾಮಂಗಳಾರತಿಯಾಗಿ ಜೈ ಜಯಕಾರ ಆದ ಕೂಡಲೇ ಒಂದು ಕ್ಷಣದೊಳಗೆ ಮ್ಯಾಳ ಏನೋ ಗುಡುಗುಸಿದಂಗೆ ಸಪ್ಪಳ ಆತಂತ ನೋಡ್ರಿ ಕೈಲಾಸ ಮಂಟಪದ ಮೇಲೆ. ಸ್ವತಃ ನೋಡಿದಾರ ಬಸಲಿಂಗಮ್ಮನವ್ರು ಹೇಳ್ತಿದ್ರು, ಏನು ಸಪ್ಪಳ ಆತಂತ ಹೇಳ್ಕಾರ ಅಲ್ಲೇ ಚಾಮರವನ್ನು ಹಾಕುವಂಥ ಭಕ್ತರು ಕೆಳಗಿದ್ದಂಥ ಹಿರಿಯರ ಮ್ಯಾಲ ಹೋಗಿ ನೋಡೋ ಮಟ್ಟ ಅಂದ್ರೆ ಸಿದ್ಧಾರೂಢ ಅಪ್ಪ ಅವರು ಏನೇ ಕಿರೀಟ ಹಾಕಿದ್ರು.
ಇದ ಕಿರೀಟಕ್ಕೆ ಹತ್ಕೊಂಡ ಒಂದು ಹನಿ ರಕ್ತ ಸೋರಿತ್ತಂತ ನೋಡ್ರಿ. ಯಾಕೆ ರಕ್ತ ಬಂದೈತಿ ಅಂತ ಹೇಳಿಕಾರ ಕಿರೀಟ ತೆಗೆದು ನೋಡೋ ಮಟ ಅಂದ್ರೆ ಸಿದ್ಧಾರೂಢರ ನೆತ್ತಿ ಮ್ಯಾಲ ಒಂದು ಸಣ್ಣದು ಹೋಲು ಬಿದ್ದಿತ್ತಂತ ನೋಡ್ರಿ. ಅಂದ್ರೆ ಬ್ರಹ್ಮರಂಧ್ರವನ್ನು ಸೀಳಿ ಸಿದ್ಧಾರೂಢಪ್ಪನ ಆತ್ಮ ಪರಮಾತ್ಮನಲ್ಲಿ ಲೀನವಾಗಿ ಜಗತ್ತನ್ನು ಪರಮಾತ್ಮಮಯವನ್ನಾಗಿ ಮಾಡಿಬಿಡ್ತು. ಇದನ್ನೆಲ್ಲ ನೋಡಿದ್ರೆ ಒಮ್ಮೊಮ್ಮೆ ಏನೋ ಒಂಥರ ಆಗ್ತತಿ. ಆವಾಗ ಸಿದ್ಧಾರೂಢ ಪೂರ್ಣ ಕೇಳ್ತಿದ್ರಂತೆಪ್ಪ, ಬ್ರಹ್ಮರಂಧ್ರವನ್ನು ಸೀಳಿ ಹೆಂಗೆ ಹೋಗ್ತೈತೆ ಅಂದಾಗ ಅದು ಕಾಲ ಬಂದಾಗ ನೋಡ್ತೀರಿಪ್ಪ ಅಂತ ಹೇಳಿಕರ ಹೇಳಿದ್ರಂತ. ಸ್ವತಃ ಸಿದ್ಧಾರೂಢ ಪೋಳು ಅದನ್ನು ಮಾಡಿ ತೋರಿಸಿದ್ರು ನೋಡ್ರಿ. ಎಷ್ಟು ಭಕ್ತಿ ಇದ್ರೆ ಸಿದ್ಧಾರೂಢರ ಮೇಲಂತ, ಎಷ್ಟು ಭಕ್ತಿ ಇದ್ರೆ ಭಕ್ತರು ಅವರಿಗೆ ಕಾಡಿದಾರನು ಅಷ್ಟು, ಅವರು ಅಷ್ಟು ಭಕ್ತಿನೂ ಭಾಳ ಮಾಡಿದಾರೆ ಸಿದ್ಧಾರೂಢಪ್ಪ ಅವ್ರ ಮೇಲೆ. ಹಿಂಗೆ ಸಿದ್ಧಾರೂಢ ಅಪ್ಪಗಳ ಮೇಲೆ ಭಾಳ ಭಕ್ತಿ ಮಾಡುವಂತಹ ಮುಂಬೈಯ ನಾಗಲಿಬಾಯಿ ಶಿರೋಡ್ಕರ್ ಅಂತ ಹೇಳ್ಕಾರ ಒಬ್ಬ ಭಕ್ತಳು, ದೊಡ್ಡ ಶ್ರೀಮಂತಳು, ವಯಸ್ಸಾಗಿತ್ತು, ಎಪ್ಪತ್ತು ವರ್ಷದ ಮೇಲಾಗಿತ್ತು. ಸಿದ್ಧಾರೂಢರ ಮೇಲೆ ಎಷ್ಟು ಭಕ್ತಿ ಅಂದ್ರೆ ಆ ನಾಗಲಿಬಾಯಿ ಮುಂಬೈದೊಳಗಿದ್ರೂ ಸಹಿತ ಸಿದ್ಧಾರೂಢ ಸಿದ್ಧಾರೂಢ ಅಂತಿದ್ಲಂತ ನೋಡ್ರಿ. ಸಿದ್ಧಾರೂಢ ಮೀ ಜಾತು ಅನಿ ಲವಕರ್ ಏತು, ಯಪ್ಪ ನಂಗೆ ಹೋಗ್ತೀನಿ ನಿನ್ನ ಮತ್ತು ಲಘು ಬರ್ತೇನ ಅಂಥೇಳಿ ಸಿದ್ಧಾರೂಢರ ಪಾದಕ್ಕೆ ಮುಟ್ಟಿ ಕಣ್ಣೀರು ಸುರಿಸಿ ಹದಿನೈದು ಇಪ್ಪತ್ತು ದಿನ ಉಳಿದ್ರೂ ಸಹಿತ ಮುಂಬೈಗೆ ಹೋಗುವಾಗ ಹತ್ಕೊಂತ ಹೋಗ್ತಿದ್ಲಂತ. ತುಮಾಲ ಸೋಡುನ್ ಮಲಾಲ ಜಾವು ನಕ್ಕು ಅಸ ವಾಟ್ತೆ, ನಿಮ್ಮನ್ನು ಬಿಟ್ಟು ಹೋಗಬಾರ್ದಂತ ನನಗೆ ಅನಿಸ್ತೈತಿಪ್ಪ ಅಂಥೇಳಿ ನಾಗಲಿಬಾಯಿ ಸಿದ್ಧಾರೂಢರ ಮೇಲೆ ಅಷ್ಟು ಭಕ್ತಿ ಮಾಡಕ್ಕೆ ಸಾಕಷ್ಟು ಶ್ರೀಮಂತಳಿದ್ದಳು. ಆ ನಾಗಲಿಬಾಯಿ ಅವರ ಮಗ ಅವರು ಅತ್ಯಂತ ಹೆಸರಾಂತ ವೈದ್ಯರಿದ್ದರು ನೋಡ್ರಿ. ಅವ್ರ ಹೆಸರು ಪದ್ಮಭೂಷಣ ಡಾಕ್ಟರ್ ವಿಷ್ಣು ಎನ್ ಶಿರೋಡ್ಕರ್ ಅಂತ ಹೇಳ್ತಾರೆ. ಪದ್ಮಭೂಷಣ ಪ್ರಶಸ್ತಿ ಯಾವಾಗಿನ ಕಾಲಕ್ಕೆ ಸಿಕ್ಕಿತ್ತವರಿಗೆ ಮುಂಬೈದೊಳಗೆ. ಯಾವ ಕಾರಣಕ್ಕಾಗಿ ಇದು ಸಿಕ್ಕಿತ್ತಪ್ಪ ಅಂತಂದ್ರೆ, ವೈದ್ಯಕೀಯ ಇತಿಹಾಸದೊಳಗೆ ಜಗತ್ತಿನೊಳಗೆ ಮೊದಲ್ರಿ, ಇಡೀ ಜಗತ್ತಿನೊಳಗನ ಮೊದಲು ಉಂಗುರವನ್ನು ಅಳವಡಿಸಿ ಗರ್ಭ ನಿಲ್ಲಲು ವ್ಯವಸ್ಥೆಯನ್ನು ಮಾಡಿದಂತಹ ಕೀರ್ತಿ ಇವರಿಗೆ ದಕ್ಕಿತ್ತು. ಅಂದ್ರೆ ಗರ್ಭಪಾತ ಭಾಳ ಆಗ್ತಿರ್ತೈತೆ ಆವಾಗ. ಗರ್ಭವನ್ನು ನಿಲ್ಲಿಸೋದು ಹೆಂಗಂಥೇಳಿ ಒಂದು ಉಂಗುರ ಅಳವಡಿಕೆಯ ವ್ಯವಸ್ಥೆಯನ್ನು ತಾವು ಮಾಡಿದರು. ಅದಕ್ಕೆ ಶಿರೋಡ್ಕರ್ ರಿಂಗ್ಸ್ ಅಂತ ಹೇಳ್ಕಾರ ಜಗತ್ತಿನೊಳಗನ ಪ್ರಖ್ಯಾತಿ ಪಡೆದಿತ್ತಂತ ನೋಡ್ರಿ. ಅಂತಹ ಒಂದು ಸಾಧನೆಯನ್ನು ಮಾಡಿದ್ದಕ್ಕಾಗಿ ಆವಾಗಿನ ಬ್ರಿಟಿಷ್ ಸರ್ಕಾರ ಅವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಟ್ಟಿತ್ತು. ನಾಗಲಿಬಾಯಿ ತನ್ನ ಮಗನಾದಂಥ ಡಾಕ್ಟರ್ ವಿಷ್ಣು ಎನ್ ಶಿರೋಡ್ಕರ್ ಅವರ ಒಂದು ಸಾಧನೆಗೆ ಅತ್ಯಂತ ಸಂತೋಷಪಟ್ಟು ಮನುಷ್ಯನೊಳಗೆ ಒಂದು ಸಂಕಲ್ಪ ಮಾಡಿದರು ನಾಗಲಿಬಾಯಿ ಅವರು. ಏನಂದ್ರೆ, ನನ್ನ ಮಗ ಒಂದು ವಿಶ್ವ ದಾಖಲೆಯನ್ನು ಮಾಡಿದಾನ, ಆ ಒಂದು ಸಂತೋಷಕ್ಕೆ ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢಪ್ಪಗೆ ಒಂದು ಬಂಗಾರದ ಕಿರೀಟ ಹಾಕಿಸ್ಬೇಕು. ಸಿದ್ಧಾರೂಢಪ್ಪಗೆ ಒಂದು ಬಂಗಾರದ ಕಿರೀಟ ಮಾಡಿಸ್ಬೇಕಂತ ಹೇಳಿ ತನ್ನ ಮಗ್ಗ ಹೇಳ್ತಾಳ. ಮಗ ಸಂತೋಷದಿಂದ ಹೇಳ್ತಾನೆ, ಯವ್ವ ನಾ ವೈದ್ಯನಾಗಿದ್ರೂ ಸಹಿತ, ಜಗದ್ವಿಖ್ಯಾತಿಯನ್ನು ಪಡೆದಿದ್ರೂ ಸಹಿತ ನನ್ನ ಈ ಸಾಧನೆಗೆ ಸಿದ್ಧಾರೂಢಪ್ಪನವರ ಆಶೀರ್ವಾದನ ಕಾರಣ ಐತಿ, ಸಂತೋಷದಿಂದ ಮಾಡಂದ. ಮುಂಬೈದೊಳಗೆ ಪತ್ತಾರನಂತೆ ಹೋಗಿ ಬಂಗಾರದ ಕಿರೀಟವನ್ನು ಮಾಡಕ್ಕೆ ಹಾಕ್ತಾಳ ನಾಗಲಿಬಾಯಿ. ಆವಾಗ ಅಲ್ಲಿದ್ದಂತಹ ಅಕ್ಕಸಾಲಿಗ ಕೇಳ್ತಾನೆ ಮುಂಬೈದೊಳಗೆ, ಯಾವ ಥರನಾದಂಥ ಕಿರೀಟ ಬೇಕು ಅಂತ ಹೇಳ್ಕಾರ. ಆವಾಗ ನಾಗಲಿಬಾಯಿ ಹೇಳ್ತಾಳೆ, ಇದು ಕೈಲಾಸಪತಿಯಾದಂಥ ಶಂಕರನಿಗೆ ತೊಡಿಸಬೇಕಾದಂಥ ಕಿರೀಟ ಐತಿಪ್ಪ. ಅದಕ್ಕೆ ಏನು ಕಾಣಬೇಕಂದ್ರೆ ನಮಗೆ ನಾಗ ಕಾಣಬೇಕು, ಐದು ಹೆಡೆಯ ಸರ್ಪ ಇರಬೇಕು, ಮ್ಯಾಲ ಸೀರೆಯನ್ನು ತೊಟ್ಟಂಥ ಗಂಗೆ ಇರಬೇಕು. ಅದರ ಆಕಾರ ಹೆಂಗಿರ್ಬೇಕಂದ್ರೆ ಜಟಾಧಾರಿಯಾದಂಥ ಶಿವನನ್ನು ಕಂಡಂಥ ಅನುಭವ ಆಗಬೇಕು ಅಂತ ಹೇಳಿ ನವರತ್ನಗಳನ್ನು ಅದರೊಳಗೆ ಹಾಕಿಸಿ ಈ ಸುಂದರವಾದಂಥ ಕಿರೀಟವನ್ನು ಆವಾಗನ ಹತ್ತೊಂಬತ್ತು ನೂರ ಎರಡರೊಳಗನ ಹನ್ನೆರಡು ಎರಡು ಹನ್ನೆರಡರ ಸುಮಾರು ಈ ಒಂದು ಕಿರೀಟವನ್ನು, ಬಂಗಾರದ ಕಿರೀಟವನ್ನು ಮಾಡಿಸಿದ್ಲು. ಅದನ್ನು ನೋಡಿ ಬಹಳ ಸಂತೋಷಪಟ್ಲು ನಾಗಲಿಬಾಯಿ. ಯಾವಾಗ ಹುಬ್ಬಳ್ಳಿಗೆ ಹೋದೆನಿ, ಯಾವಾಗ ಸಿದ್ಧಾರೂಢಪ್ಪಗೆ ಈ ಕಿರೀಟವನ್ನು ತೊಡಸೇನಿ ಅಂತ ಹೇಳ್ಕಾರ ಅದನ್ನು ಸಣ್ಣ ಕುಸನಿ ಎತ್ಕೊಂಡು ಬಂದಂಗೆ ತೊಗೊಂಬಂದಾಳ. ಇದೇ ಕಿರೀಟ, ಇದೇ ಕಿರೀಟ.
ಆವಾಗ ಶಿವರಾತ್ರಿ ಉತ್ಸವ, ನಾಗಲಿಬಾಯಿ ಮುಂಬೈನಿಂದ ಬಂದಳ. ಯಪ್ಪ, ನನ್ನ ಒಂದು ಇಚ್ಛೆಯನ್ನು ಪೂರ್ಣ ಮಾಡಬೇಕು ನೀವು, ನಿಮಗಾಗಿ ಒಂದು ಬಂಗಾರದ ಕಿರೀಟವನ್ನು ತಂದೇನಿ ಅಂತ ಅಂದ್ಲು. ಸಿದ್ಧಾರೂಢರಂದರು, ಸರ್ವಸಂಗ ಪರಿತ್ಯಾಗಿಯವ ನಾನು, ಒಂದು ಲಂಗೋಟಿ ಮೇಲೆ ಇದ್ದಂಥವ, ನನಗೆ ಯಾಕೆ ಬೇಕು ಬೇಕು ಕಿರೀಟ ಅಂದರು. ಯಪ್ಪ, ನೀನು ನನ್ನ ಪಾಲಿನ ಪರಮಾತ್ಮ, ಅದಕ್ಕಾಗಿ ನಿನಗೆ ಕಿರೀಟ ಹಾಕ್ತೇನೆ ಅಂತ ಹೇಳ್ಕಾರ. ಸಂತೋಷ ಭರಿತಳಾಗಿ ತಮ್ಮ ಮಂದಿನೆಲ್ಲ ಕರ್ಕೊಂಡು ಬಂದಾಳ ನಾಗಲಿಬಾಯಿ. ಸಿದ್ಧಾರೂಢರನ್ನ ಸಿಂಹಾಸನದ ಮೇಲೆ ಕುಂಡ್ರಿಸಿದಾರ. ಮುಂಬೈನಿಂದನ ರೇಷ್ಮೆ ಬಟ್ಟೆಯನ್ನು ತಂದಾಳ, ಸುಗಂಧಯುಕ್ತವಾದಂತಹ ಪುಷ್ಪಗಳನ್ನು ತಂದಾಳ. ಎಷ್ಟು ಪೂಜೆ ಮಾಡಿದರೂ ಸಹಿತ ಸಮಾಧಾನ ಆಗವಲ್ತು. ರೇಷ್ಮೆ ಶಾಲನ್ನು ಹಾಕಿ, ಬಂಗಾರದ ಕಿರೀಟವನ್ನು ಹಾಕಿ ಪಾದವನ್ನು ಹಿಡಿದು ಅಳಾಕತ್ಲು. ಧನ್ಯನಾದಿನಪ್ಪ, ಧನ್ಯನಾದಿ, ನಿನಗೆ ಬಂಗಾರದ ಕಿರೀಟವನ್ನು ಹಾಕಿ ಧನ್ಯನಾದಿ ಅಂಥೇಳಿ ಅಳಾಕತ್ತಾಳ. ಅದನ್ನು ನೋಡಿ ಎಲ್ಲ ಭಕ್ತರು ದುಃಖ ಪಡಾಕತ್ತಾರ. ಆಹಾ, ಸಾಕ್ಷಾತ್ ಪರಮಾತ್ಮ, ಸಾಕ್ಷಾತ್ ಪರಮಾತ್ಮ ಅಂತ ಹೇಳ್ಕಾರ. ಒಬ್ಬ ಭಕ್ತರು ಭಾಳ ತಡ್ಕೊಳ್ಳೋಕ್ಕಾಗಲಿಲ್ಲ. ಸಿದ್ಧಾರೂಢರನ್ನ ತಿಕ್ಬಂದಪ್ಪ, ನಿನ್ನ ತಲೆ ಮ್ಯಾಲ ಈ ಬಂಗಾರದ ಕಿರೀಟ ಎಷ್ಟು ಚಂದ ಕಾಣಕತ್ತಿತ್ತು ಯಪ್ಪ, ನಿನಗೆ ಇದು ಭಾಳ ಒಪ್ಪತೈತಿ ನೋಡಪ್ಪ, ನೀ ಹೆಂಗೆ ಕಾಣಕತ್ತಿದಿ ಅಂದ್ರೆ ಕೈಲಾಸದೊಳಗೆ ಕುಂತಂಥ ಸಾಕ್ಷಾತ್ ಪರಶಿವ ಮೂರ್ತಿಯಾಗಿ ನಮಗೆ ಕಾಣಕತ್ತೀಯಪ್ಪ, ನಿನ್ನನ್ನು ನೋಡಿದಂಥವರು ನಾವು ಧನ್ಯರಾದೆವು ಅಂದ್ಲು. ಆವಾಗ ಮತ್ತೆ ಹೇಳ್ತಾರೆ ಏನಂದ್ರೆ, ಯಪ್ಪ, ಈ ಒಂದು ಸಮಯದೊಳಗೆ ನಿನಗೇನು ಅನ್ಸಾಕತ್ತೈತಿ ಅಂತ ಕೇಳಿದ ಒಬ್ಬ ಭಕ್ತ. ಆವಾಗ ಸಿದ್ಧಾರೂಢಪ್ಪಗಳು ಸ್ಮಿತ ಹಾಸ್ಯರಾಗಿ ಒಂದು ಮಾತಂದ್ರಂತೆ, ಹೌದಪ್ಪ, ಕೇಳಿದ ಪ್ರಶ್ನೆ ಖರೆ ಐತಿ, ನನ್ನ ತಲೆ ಮೇಲೆ ಬೆಂಕಿ ಇಟ್ಟಾಗ ಯಾವ ಆನಂದ ಆಗಿತ್ತಲ್ಲ, ಅದ ಆನಂದನೇ ಈಗೂ ಐತಿಪ್ಪ, ಆಗ ಈಗ ಏನೂ ಫರಕಿಲ್ಲ. ಆವಾಗ ಅಗ್ನಿಯನ್ನು ಪರಮಾತ್ಮ ಇಟ್ಟ, ಇವತ್ತು ಗಂಗೆಯನ್ನು ಪರಮಾತ್ಮ ಇಟ್ಟಾನ ಅಂತ ಹೇಳಿದಂಥ ಪುಣ್ಯಾತ್ಮರು. ಇಂಥ ಸಿದ್ಧಾರೂಢ ಸದ್ಗುರು ಇವನು ಪಡೆದಂಥ ನಾವು ಭಾಗ್ಯವಂತರ ಪುಣ್ಯ. ಇವತ್ತಿನ ಮಠನೂ ಸಹಿತ ಈ ಕಿರೀಟವನ್ನು ನಾವು ನೋಡಬಹುದು. ಅಂಥ ಸದ್ಗುರು ಸಿದ್ಧಾರೂಢಪ್ಪನ ಒಂದು ಮಹಿಮೆಯನ್ನು ಎಷ್ಟು ಹೇಳಿದರೂ ಕಡಿಮೆ. ನನ್ನ ಉಸುರು ನಿಲ್ಲುವ ಮಠನೂ ಸಹಿತ ಅವನ ಗುಣಗಾನವನ್ನು ಬಿಟ್ಟರೆ ಏನು ಬೇಡಪ್ಪ ಅಂತ ಅನಿಸ್ತೈತಿ.
ಜಾತ್ರೆ ನಡೆದಾಗ ಉಗುರುಗೊಂಡದ ಶನ್ನ ಋಷಭೇಂದ್ರ ಮಹಾಸ್ವಾಮಿಗಳು ಬಂದು, ಸಿದ್ಧ ತಲೆ ಮ್ಯಾಲ ಮಲದ ಗಡಿಗೆ ಹೊತ್ತೆಲ್ಲೋ ಅಂತಂದ್ರಂತ ಸಿದ್ಧಾರೂಢರು. ಒಮ್ಮೆ ಕಿರೀಟವನ್ನು ಮುಟ್ಕೊಂಡ್ರು, ಒಮ್ಮೆ ತಮ್ಮ ದೇಹವನ್ನು ಮುಟ್ಕೊಂಡು ಒಂದು ಮಾತಂದ್ರಂತ. ಏನಂತಂದ್ರೆ, ಮಲಕ್ಕ ಮಲ ಹತ್ತೈತಿಯಪ್ಪ, ಆ ಮಲಕ್ಕನ ಮಲ ಹತ್ತೈತಿ, ಆದ್ರೆ ಒಳಗಿದ್ದಂಥ ನಾ ನಿರ್ಮಲನಾಗಿದ್ದೇನಪ್ಪ ಅಂತ ಹೇಳಿದ್ರಂತ ನೋಡ್ರಿ. ಶರೀರನೂ ಒಂದು ಮಲ ಐತಿ, ಮ್ಯಾಲಿದ್ದಂಥ ಕಿರೀಟನೂ ಒಂದು ಮಲ ಐತಿ, ಆದ್ರೆ ಒಳಗಿದ್ದಂಥ ನಾ ಮಾತ್ರ ಭಾಳ ನಿರ್ಮಲನಿದ್ದೇನಪ್ಪ ಅಂತ ಹೇಳಿದಂಥ ಕರುಣಾಮೂರ್ತಿ ಆ ಶಿರೋಡ್ಕರ್ ಮಂತಂದವ್ರನ್ನ ಎಷ್ಟು ಗುಣಗಾನ ಮಾಡಿದ್ರೂ ಕಡಿಮೆ ಐತಿ. ಬರೀ ಬಂಗಾರ ಕಿರೀಟ ಇಟ್ಟವ್ರನ್ನ ಅಷ್ಟೇ ಅಲ್ಲ, ಮತ್ತು ಯಾರ್ಯಾರನ್ನು ಹೆಂಗೆ ಹೆಂಗೆ ನಮ್ಮಪ್ಪ ಆಶೀರ್ವದಿಸಿದ, ಎಷ್ಟು ಸಂತೋಷಗೊಳಿಸಿದ ಅಂತ ಹೇಳ್ಕಾರ ನಾವು ಮುಂದಿನ ಭಾಗದೊಳಗೆ ಮತ್ತೆ ನೋಡೋಣ. ತಾಯಿ ನಾಗಲಿಬಾಯಿ ಶಿರೋಡ್ಕರ್ ಅವರು ನಾವು ನೋಡಿಲ್ಲ, ಅವ್ರದ್ದು ಎಲ್ಲಿ ಸಮಾಧಿ ಐತೆ ಅನ್ನೋದು ಗೊತ್ತಿಲ್ಲ, ಆದರೆ ಅವರ ಆತ್ಮ ಮಾತ್ರ ಇವತ್ತಿನ ಮಟಾನು ಸಿದ್ಧಾರೂಢರೊಳಗೈತಿ. ಅಂಥ ನಾಗಲಿಬಾಯಿ ಶಿರೋಡ್ಕರ್ ಅವರ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರವನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.